ಧಾರ್ಮಿಕ ಸೇವಾ ಮಠ ಪರಂಪರೆಯಲ್ಲಿ ಕೊಡಗಿನ ರಾಜರ ಕೊಡುಗೆ ಅಪಾರವಾಗಿದ್ದು, ಕೊಡಗಿನ ರಾಜ್ಯಾಳ್ವಿಕೆ ಕಾಲದಲ್ಲಿ 108 ಮಠಗಳು ಅಸ್ತಿತ್ವದಲ್ಲಿದ್ದು, ಈ ಪೈಕಿ ಕಲ್ಲುಮಠ ಅಸ್ತಿತ್ವವನ್ನು ಉಳಿಸಿಕೊಂಡಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ತುಮಕೂರು ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷ ಸಿದ್ಧಲಿಂಗ ಸ್ವಾಮೀಜಿ ಹೇಳಿದ್ದಾರೆ. ಕೊಡ್ಲಿಪೇಟೆ ಸಮೀಪದ ಕಲ್ಲುಮಠದ ಮಠಾಧೀಶ ಮಹಂತ ಸ್ವಾಮಿಗಳು ಮಠದ ಪೀಠಾಧ್ಯಕ್ಷರಾಗಿ 50 ವರ್ಷ ಪೂರೈಸಿದ ಹಿನ್ನೆಲೆ ಸ್ವಾಗತ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಪೀಠಾರೋಹಣ ಸುವರ್ಣ ಮಹೋತ್ಸವ, ಬಸವೇಶ್ವರ ಜಯಂತಿ, ಡಾಕ್ಟರ್ ಶಿವಕುಮಾರ ಸ್ವಾಮಿ ಜಯಂತಿ, ಶ್ರೀ ನಂಜುಂಡ ಸ್ವಾಮೀಜಿ ಸಂಸ್ಮರಣೋತ್ಸವ ಹಾಗೂ ಮಠದ ಶ್ರೀ ನಂಜುಂಡೇಶ್ವರ ವಿದ್ಯಾಸಂಸ್ಥೆಯ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನಾವು ಹೋಗ್ತಿದ್ದಂಗೆ ಏನು ಇಷ್ಟೊಂದು ಸಂತೋಷವಾಗಿದ್ದೀರಲ್ಲ ಅಂತ. ಬಸವಣ್ಣ ಹೇಳಿದಾನಲ್ಲ, ಅತ್ತ ಇತ್ತ ಹೋಗದಂತೆ ಎಳವನ ಬಾರಯ್ಯ ತಂದ ಅಂತ ಹೇಳಿ. ಬಸವಣ್ಣ ಅದನ್ನೇ ಮಾಡಿದ್ದಾನೆ. ನಾನು ಇನ್ನೂ ಹೆಚ್ಚು ಧಾರ್ಮಿಕವಾಗಿ ಏಕಾಂತದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಅನ್ನೋದನ್ನ ಹೇಳಿದ್ರು. ಅಂದರೆ ತಮ್ಮ ಶರೀರಕ್ಕೆ ಅಂತಹ ಬಾಧೆ ಬಂದಂಥ ಸಂದರ್ಭದಲ್ಲೂ ಕೂಡ ಅದನ್ನು ದೇವರ ಕೃಪೆಯಿಂದ ಸ್ವೀಕರಿಸೋದಿದೆಯಲ್ಲ, ಅದು ಮನುಷ್ಯನಿಗೆ ಸಂತೋಷವನ್ನು ಕೊಡುವಂಥ ಸಂಗತಿ. ಅಂತಹ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು ಮಹಾಸ್ವಾಮಿಗಳು. ಇಲ್ಲಿ ಅಣಬೆ ಶ್ರೀ ಹೇಳಿದಾಗೆ ನಮಗೆ ಕೊಡಗಿಗೆ ಒಂದು 250 ವರ್ಷಗಳ ಇತಿಹಾಸ ಇದೆ. ಕೊಡಗು ಅಂತಂದರೆ ಸಾಹಸಕ್ಕೆ ಒಂದು ಹೆಸರಾದಂಥದ್ದು. ಇಲ್ಲಿಯ ಕಾರ್ಯಪ್ಪನವ್ರು ಇರ್ಬೋದು, ತಿಮ್ಮಪ್ಪನವ್ರು ಇರ್ಬೋದು, ನಮ್ಮ ದೇಶದಲ್ಲಿ ಆ ಒಂದು ರಾಷ್ಟ್ರೀಯ ಸಮಗ್ರತೆಗೆ ಶ್ರಮಿಸಿದಂತಹದ್ರಲ್ಲಿ ಕೊಡಗಿನವರ ಕೊಡುಗೆ ಬಹಳ ಇದೆ ಅಂತಕ್ಕಂಥದ್ದು ನಾವೆಲ್ಲ ಹೆಮ್ಮೆ ಪಡ್ಕೊಳ್ಬೇಕಾದಂಥ ಸಂಗತಿ. ಅಂತಹ ಒಂದು ಪುಣ್ಯ ಕೊಡಗಿದು. ಇವತ್ತಿಗೂ ಕೂಡ ನಮ್ಮ ಸೈನ್ಯದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಯುವಕರು ನಿಮ್ಮಿಂದ ಬಂದಿದ್ದಾರೆ ಅಂತಕ್ಕಂಥದ್ದು ಗಮನಾರ್ಹವಾದಂತಹದ್ದು. ಇಲ್ಲಿ ಸುಮಾರು 100ಕ್ಕೂ ಹೆಚ್ಚು ಮಠಗಳು ಇತ್ತು ಅಂತ ಅನ್ನೋದನ್ನು ಉಲ್ಲೇಖವನ್ನು ತಿಳಿಸಿದ್ದಾರೆ. ಕೊಡಗಿನ ಅರಸರು ಈ ನಾಡಿನಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳು ಜೀವಂತವಾಗಿ ಸಮಾಜದಲ್ಲಿ ಉಳಿಬೇಕು ಅಂತ ಅನ್ನೋ ಕಾರಣಕ್ಕಾಗಿ ಅಷ್ಟು ಮಠಗಳನ್ನು ಸ್ಥಾಪನೆ ಮಾಡೋದ್ರ ಜೊತೆಗೆ ಉದಾರವಾಗಿ ಎಲ್ಲ ಮಠಗಳಿಗೂ ಕೂಡ ಕೊಡುಗೆಯನ್ನು ಕೊಟ್ಟರು ಅಂತಕ್ಕಂಥದ್ದು ಅಷ್ಟೇ ಮುಖ್ಯವಾದಂತಹದ್ದು. ಆದರೆ ಅದೇ ಸಂದರ್ಭದಲ್ಲಿ ಅಷ್ಟು ಉದಾರವಾಗಿ ಕೊಟ್ಟಂತಹ ಮಠಗಳು ಇವತ್ತು ಅಸ್ತಿತ್ವದಲ್ಲಿ ಇಲ್ಲ ಅಂತಕ್ಕಂಥದ್ದು ಕೂಡ ನಾವು ಗಮನಿಸಬೇಕಾದಂತಹದ್ದು. ಇತಿಹಾಸವನ್ನು ಅರ್ಥ ಮಾಡಿಕೊಂಡು ಮುಂದಿನ ಭವಿಷ್ಯವನ್ನು ರೂಪಿಸಬೇಕು ಅಂತ ಅನ್ನೋ ಮಾತೇನಿದೆ, ಉಪಯೋಗಿಸಿಕೊಳ್ಬಾರದು ಅಂತನ್ನುವ ಸದಾಶಯದಿಂದ ಅವರು ಬಸವೇಶ್ವರ ಜಯಂತಿ, ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ ಸಂಸ್ಮರಣೆ ಜಯಂತಿ ಮತ್ತು ನಂಜುಂಡಸ್ವಾಮಿಗಳವರ ಸ್ಮರಣೆ, ಸಂಸ್ಥೆಯ 25ನೇ ವರ್ಷದ ರಜತ ಮಹೋತ್ಸವ ಇವೆಲ್ಲವನ್ನು ಕೂಡ ಇದ್ರ ಜೊತೆಗೆ ಹೊಂದಿಸಿದ್ದಾರೆ. ಅವರು ಸ್ವಗತದಲ್ಲಿ, ಅವರ ಮಾತುಗಳಲ್ಲಿ, ಅವರು ಆಶ್ರಮದ ತಂದೆಯ ಮನೆಯಲ್ಲಿದ್ದ ದಿವಸದಿಂದ ಇವತ್ತಿನವರೆಗೂ ಆದಂತಹ ಪ್ರಮುಖ ಘಟನೆಗಳನ್ನು ಸಂಕ್ಷಿಪ್ತವಾಗಿ ನಮ್ಮ ಮುಂದೆ ಅವರು ತೆಗೆದಿಟ್ಟಿದ್ದಾರೆ. ಅದರ ಹಿಂದೆ ಇದ್ದಂತಹ ನೋವು ನಲಿವು ಹಂಚ್ಕೊಂಡಿದ್ದಾರೆ. ಅವರು ಒಂದು ಮಠದ ಸ್ವಾಮಿಯಾಗಿ ನಿರ್ವಹಿಸ್ತಕ್ಕಂತಹದ್ದು, ಸ್ವಾಮಿಯಾಗಿರ್ತಕ್ಕಂತಹದ್ದು ಕಷ್ಟದ ಕೆಲಸ ಅಂತ ಅಂದ್ಕೊಂಡು ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿದಾರಲ್ಲ, ಅದು ಅವ್ರಿಗೋಸ್ಕರ ನಮ್ಮ ಪ್ರಶಂಸನ. ಮನುಷ್ಯ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ತುಂಬ ಎಚ್ಚರಿಕೆಯಿಂದ ಇಡಬೇಕು ಅಂತ ಅನ್ನೋದನ್ನು ಹಿರೀಕರು ಹೇಳ್ತಾರೆ. ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಟ್ಟರೆ ಮನುಷ್ಯ ಜೀವನದಲ್ಲಿ ಸಾರ್ಥಕವಾದ ಬದುಕನ್ನು ನಡೆಸ್ಬೋದು ಅಂತ ಅನ್ನೋದು ನಮ್ಮ ಭಾರತೀಯರ ನಂಬಿಕೆ ಅದು. ಹಾಗೆ ಅವರಂತಹ ಎಚ್ಚರಿಕೆಯಿಂದಲೇ ಮಠವನ್ನು ಮುನ್ನಡೆಸ್ಕೊಂಡು ಬಂದಿರೋದ್ರಿಂದ ಇವತ್ತು ಮಠವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ.
ಕಲ್ಲು ಮಠಾಧೀಶ ಮಹಂತ ಸ್ವಾಮೀಜಿ ಮಾತನಾಡಿ, ಶ್ರೀ ಬಸವಣ್ಣನವರ ಸಿದ್ಧಾಂತಗಳಲ್ಲಿ ಮಠ ಮಂದಿರಗಳಿದ್ದರೂ ಇಂದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಹಸಿರು ಕಾಣೋದಿಲ್ಲ. ಇದರ ಬದಲಿಗೆ ಹಣದ ಹಸಿರು ಹೆಚ್ಚಾಗ್ತಾ ಇದೆ. ಧಾರ್ಮಿಕತೆಯ ಹಿಂದೆ ಹೋಗಬೇಕಾದವರು ಹಣದ ಹಿಂದೆ ಹೋಗ್ತಾ ಇದ್ದಾರೆಂದು ವಿಷಾದ ವ್ಯಕ್ತಪಡಿಸಿದರು.
ಅಪ್ಪಂದಿರ ಕಾಲದಲ್ಲಿ ಮನೆಗಳು ಅರಮನೆ ಅಂತಿದ್ರು. ಅಪ್ಪನ ಕಾಲದಲ್ಲಿ ಅರಮನೆ, ಮಕ್ಕಳ ಕಾಲದಲ್ಲಿ ಬರೀ ಮನೆ, ದನ ಇಲ್ಲ, ಕರ ಇಲ್ಲ, ಮಕ್ಕಳು ನೋಡಲ್ಲ, ಏನಿಲ್ಲ. ಅವರು ಭಾರಿ ಬೇಸಾಯ ಎಲ್ಲ ಮಾಡಿ ಎಲ್ಲ ಮಾಡೋರು. ಆಮೇಲೆ ಒಂದು ದಿವಸ ನಮ್ಮ ಅಪ್ಪ ಇಲ್ಲಿ ಗುರುವಾಶ್ರಮ, ಈಗ ಅಪ್ಪ ಅನ್ನಂಗಿಲ್ಲ, ನಮಗೆ ಪಟ್ಟ 77 78ರಲ್ಲಿ ಇವರು ನನ್ನ ನೋಡ್ಕೊಂಡು ಹೋಗೋಕೆ ಬಂದಿದ್ದರು. ಪಳ್ಳಿಪೇಟೆಯಲ್ಲಿ ಇವರ ಅಪ್ಪ ಸಿಕ್ಕಿದ್ರು. ಅದು ಧಾರವಾಡದ ನನಗೆ ಕಾಸೆ ಎಲ್ಲ ಹಾಕಿದ್ರು. ನಾವು ಪೇಟೆಯಲ್ಲಿ ನಿಂತ ಕೇಳಿದಾಗಿ, ಓಹೋ ಹೋ, ಏನು ಮಲ್ಲಪ್ಪ ಐನವರು ಐನವರು ಅಂತಾರೆ ನಮ್ಮ ಕಡೆ ನಮ್ಮನ್ನು. ನಾನು ಕೇಳಿದೆ, ನಿನಗೆ ಹೆಂಗೆ ಗೊತ್ತು ಇವರು ಅಂತ. ಇಲ್ಲ, ಅವರು ಏಲಕ್ಕಿ ವ್ಯಾಪಾರ ಕೊಡ್ತಾಯಿದ್ರು, ನಾವು ಏಲಕ್ಕಿ ಅವರಿಗೆ ಕೊಡ್ತಾಯಿದ್ವಿ, ಅವರು ಮುಂಚಿತವಾಗಿ ಅಡ್ವಾನ್ಸ್ ಕೊಡ್ತಾಯಿದ್ರು, ನೋಡ್ತಾರೆ ಅಂದ್ಬಿಟ್ರು ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ. ನಾನು ಬಟ್ಟೆ ಕೊಡ್ತಾಯಿದ್ದೀನಿ, ಆಚೆ ಕಡೆ ನೋಡೋಂಗಿಲ್ಲ, ಏನಿಲ್ಲ. ಆಯ್ತೆಲ್ಲ ಆಯಿತು, ಓದಿ ಎಲ್ಲ ಆಯಿತು. ದಿನಾ ಪುಸ್ತಕ ಓದಿಸೋರು ನಂಜುಂಡ ಸ್ವಾಮಿಗಳು. ನಾನು ಅಡೀಲಿ ಕೂತ್ಕೊತಾ ಇದ್ದೆ, ಅವರು ಪುಸ್ತಕ ಓದಿಸೋರು. ನೀನು ಇಲ್ಲಿಗೆ ಬಂದಿರೋ ಕಾರಣ ನನಗೇನು ಗೊತ್ತು, ಬುದ್ಧಿ ದೊಡ್ಡ ಬುದ್ಧಿಯರು ಮಾಡಿದರು, ಇಲ್ಲಿ ಬಂದೀನಿ ನಾನು. ಅವ್ರು ಹೇಳಿದರು ಆಧ್ಯಾತ್ಮಿಕ ವಿಚಾರ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ. ನಮ್ಮ ತಾಯಿ ಮದುವೆಗೆ ಇಲ್ಲಿ ಪಟೇಲರು ಬಸವಣ್ಣನವರು ಇಲ್ಲಿ ನೂರಾರು ದನ ಸಾಕಿದರು, ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಮದುವೆಗೆ ಕೊಟ್ಟು ಕಳಿಸಿದ್ರಂತೆ, ಬೆಣ್ಣೆ ತುಪ್ಪ ಎಲ್ಲ. ಆ ಅಂಶ ಅನ್ನಮಯ ಕೋಶ ಇದು. ನಮ್ಮ ತಾಯಿ ಏನೋ ಬೆಣ್ಣೆ ತುಪ್ಪ ಸೇವನೆ ಮಾಡಿದರೆ ಏನೋ, ಆ ಮದುವೆಯಲ್ಲಿ ಹೋದರು 6 ಜನ ಮಕ್ಕಳು. ಈಗಿನಂಗೆ 1 2 ಆಗಲಿಲ್ಲ, 10 ಜನ. ಸಿದ್ಮಲ್ಲಯ್ಯನವರು ಅವರಿಗೂ 10-12 ಜನ, ನಮಗೂ 10-12 ಜನ. ನಮ್ಮ ಯಾಲಕ್ಕಿ ಸಂಬಂಧ ಚಂದ್ರಮೌಳಿ ಅವರಪ್ಪ ನಮ್ಮ ಮನೇಲಿ ತುಂಬ ಏಲಕ್ಕಿ ಬೆಳೀತಾಯಿದ್ರು ಮೂಟೆಗಟ್ಟಲೆ. ಅವಾಗ 150-200 ರೂಪಾಯಿ. ಜೇನು ಪೆಟ್ಟಿಗೆ 150.
ಕರ್ನಾಟಕ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಹಾಗೂ ನಿವೃತ್ತ ಐಪಿಎಸ್ ಅಧಿಕಾರಿ ಶಂಕರ್ ಬಿದರಿ ಮಾತನಾಡಿದರು.
ಇದ್ದು ಇಷ್ಟು ಉತ್ತಮವಾದಂಥ ಸಂಸ್ಕಾರವನ್ನು ಹೊಂದಿ, ಉತ್ತಮವಾದಂಥ ಶಿಕ್ಷಣವನ್ನು ಹೊಂದಿ ನಾವ್ಯಾಕೆ ಇವತ್ತು ಇದು ಮಾಡ್ತಾ ಇದ್ದೇವೆ ಅಂದರೆ, ನಮ್ಮಲ್ಲಿ ಸಾರ್ವತ್ರಿಕವಾಗಿ ಸಮಾಜದ ಬಗ್ಗೆ ಕಳಕಳಿ ಕಡಿಮೆ, ಭವಿಷ್ಯದ ಬಗ್ಗೆ ಚಿಂತೆ ಕಡಿಮೆ. ಸಿಖ್ ಸಮಾಜದವರು ತಮ್ಮ ವಾರ್ಷಿಕ ಉತ್ಪನ್ನದಲ್ಲಿ 10%ರಷ್ಟನ್ನು ಧರ್ಮಕ್ಕೆ ಕೊಡ್ತಾರೆ. ಜೈನ್ ಸಮಾಜದವರು ತಮ್ಮ ವಾರ್ಷಿಕ ಉತ್ಪನ್ನದಲ್ಲಿ 10%ರಷ್ಟನ್ನು ಧರ್ಮಕ್ಕೆ ಕೊಡ್ತಾರೆ. ಅದು ಬಿಡಿ, ಕಡು ಬಡತನದಲ್ಲಿರ್ತಕ್ಕಂಥ ಮುಸಲ್ಮಾನ್ ಸಮಾಜದವರು ಪ್ರತಿ ವರ್ಷ ಜಕಾತ್ ಅಂತ 2.5% ಹಣವನ್ನು ಸಮಾಜಕ್ಕೆ, ಧರ್ಮಕ್ಕೆ ಕೊಡ್ತಾರೆ. ಆದರೆ ನಮ್ಮಲ್ಲಿ ಆ ಥರದ ಒಂದು ಪರಂಪರೆ ಇಲ್ಲ. ಈ ವಿಷಯದಲ್ಲಿ ನಾವು ಜಾಗೃತರಾಗಬೇಕಾಗತ್ತೆ. ನಮ್ಮ ಸಮಾಜ ಅಭಿವೃದ್ಧಿ ಆಗಬೇಕು, ನಮ್ಮ ಸಮಾಜ ಉದ್ಧಾರ ಆಗಬೇಕು, ನಮ್ಮ ಸಮಾಜ ಬಲಿಷ್ಠ ಆಗಬೇಕು, ನಮ್ಮ ಮುಂದಿನ ಸಂತಾನ ಒಳ್ಳೆಯ ಭವಿಷ್ಯವನ್ನು ಪಡೀಬೇಕು ಅಂತಂದರೆ ನಾವು ನಮ್ಮ ಸಮಾಜಕ್ಕಾಗಿ ಸ್ವಲ್ಪ ತ್ಯಾಗವನ್ನು ಪ್ರತಿ ವರ್ಷ ನಿಯಮಿತವಾಗಿ ನಾವು ಮಾಡಬೇಕಾಗತ್ತೆ. ಅದು ಬೇರೆ ನಮ್ಮ ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ, ನಮ್ಮ ಸಮಾಜವನ್ನು ಬಲಿಷ್ಠ ಮಾಡಲಿಕ್ಕೆ ಬೇರೆ ಧರ್ಮದವರು, ಬೇರೆ ಜನಾಂಗದವರು ಸಹಾಯ ಮಾಡ್ತಾರೆ ಅಂಥೇಳಿ ನಾವು ಬಯಸಿದರೆ ನಮ್ಮಂಥ ಮೂರ್ಖರು ಯಾರೂ ಇಲ್ಲ. ನಮ್ಮ ಸಮಾಜದ ಉದ್ಧಾರಕ್ಕೆ ಮುಸಲ್ಮಾನ್ ಸಮಾಜದವರಾಗಲಿ, ಜೈನ್ ಸಮಾಜದವರಾಗಲಿ, ಸಿಖ್ ಸಮಾಜದವರಾಗಲಿ ಸಹಾಯ ಮಾಡ್ತಾರಂತೆ ಬಯಸೋದು ತಪ್ಪಾಗುತ್ತೆ. ಆದ್ದರಿಂದ ನಮ್ಮ ಸಮಾಜದ ಅಭಿವೃದ್ಧಿಗೆ ನಾವು ಗಳಿಸಿದಂಥ ದುಡ್ಡಿನಲ್ಲಿ ಒಂದು ಪರ್ಸೆಂಟೇಜನ್ನು ನಾವು ತಪ್ಪದೇ ಧರ್ಮಕ್ಕೆ, ಸಮಾಜಕ್ಕೆ ಕೊಡಬೇಕು ಅಂತ ತಮ್ಮೆಲ್ಲರಲ್ಲಿಯೂ ನಾನು.
ಆದರೆ ನಮ್ಮದು ಕೂಡ ಒಂದು ಸಣ್ಣ ಒಂದು ಕೊಡುಗೆ ಏನಿದೆ, ಅವರು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆಗಿದ್ದರು. ನಾನು ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದಾಗ ಪ್ರತಿ ದಿವಸ 10-15 ಕೇಸುಗಳು ಆ ಕಾಡಿನ ಕಡೆಯಿಂದ ಬರ್ತಾ ಇತ್ತು. ರಾಮಪುರದಲ್ಲಿ ಇಷ್ಟು ಹೊಡೆದು ಹಾಕಿದ್ರು, ಆದರೆ ಅವರು ಮಾದರಾಜೇಶ್ವರಪುರದಲ್ಲಿ ಇಷ್ಟು ಹೊಡೆದು ಹಾಕಿದ್ರು ಅಂತ ಹೇಳಿ ಕೇಸುಗಳು ಬಂದಾಗ ಅವ್ರ ಜೊತೆಗೆ ಕೈ ಜೋಡಿಸಿ ನಾವು ನಿಲ್ಲಿಸಿದಾಗ ಇವತ್ತೆಲ್ಲ ಒಂದು ಸಾಮಾಜಿಕವಾಗಿ ಒಂದು ನೆಮ್ಮದಿಯನ್ನು ಸಿಕ್ಕಿದಂತಹ ಕೆಲಸವನ್ನು ಇವತ್ತು ನಮ್ಮ ಶೇಖರ್ ಬಿದ್ರಿ ಅವರು ಮಾಡಿದ್ದಾರೆ. ಅವರು ಅತಿ ಹೆಚ್ಚಿನ ಹುದ್ದೆ ಆದ Director general, inspector general of police ಅಂತ ಆದಂತಹ ಮಹಾಪುರುಷರು ಇವರೇ. ನಮ್ಮ ಮಹಾರಾಜ ಇವರು ನೋಡೋಕೆ ನಮಗೆ ಕಾಣ್ತಿರೋದ್ರಲ್ಲಿ ಇವತ್ತು ಅವರಿಗೆ ನಮ್ಮ ಒಂದು ಸಮಾಜದ ದಂಡ ನಾಯಕತ್ವವನ್ನು ಇವತ್ತು ನಾವು ಕೊಟ್ಟಿದ್ದೀವಿ. ಇವತ್ತು ಅವರಿಗೆ ಇನ್ನು ಮುಂದೆ ಸಾಕಷ್ಟು ತೊಡರುಗಳನ್ನ ನಾವು ಅನುಭವಿಸಬೇಕಾಗ್ತದೆ. ಈಚೆಗೆ ನೀವು ನೋಡ್ತಾ ಇದ್ರೆ ಒಂದು ಭೂತ ನಮ್ಮನ್ನು ಕಾಡ್ತಾ ಇದೆ, ಅದೊಂದು ಜಾತಿ ಗಣತಿ, ಸಮೀಕ್ಷೆ ಗಣತಿ ಅಂತ ಹೇಳಿ ಕಾಂತರಾಜ್ ಆಯೋಗ ಏನು ಬರ್ತಾ ಇದೆ. ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸಾಕಷ್ಟು ಬಾರಿ ಮನವಿಗಳು ಮಾಡ್ತಾ ಇದ್ವಿ, ಬೇಡ ಅದನ್ನು ಮುಟ್ಟಕ್ಕೆ ಹೋಗಬೇಡಿ, ಅದೊಂಥರ ಬೆಂಕಿ ಇದ್ದಾಗೆ ನಮ್ಮ ನಾವೇ ಸುಟ್ಟೋಗುತ್ತದೆ. ಯಾಕೆ ಅಂತ ಹೇಳಿದ್ರೆ ಅದು ಅವೈಜ್ಞಾನಿಕವಾಗಿದೆ, ನೀವು ಮಾಡಿ ಬೇಡ ಅಂತ ಹೇಳಲ್ಲ, ಅದಕ್ಕೊಂದು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ನೀವು ಇವತ್ತು ಜಾತಿ ಗಣತಿ.
ಅರಮೇರಿ ಕಳಂಚೇರಿ ಮಠದ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ, ಕನಕಪುರ ದೇಗುಲ ಮಠದ ಚನ್ನಬಸವ ಸ್ವಾಮೀಜಿ, ಹೊರಜಿಲ್ಲೆಯ ವಿವಿಧ ಮಠಗಳ ಮಠಾಧೀಶರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ತುಂಬ ವರ್ಷಗಳ ಕಾಲ ಸೇವೆ ಮಾಡಿ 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 ಕೊನೆಗೆ ನಿನ್ನ ಆಸೆ ಏನು ಅಂದಾಗ ಏನೂ ಇಲ್ಲ, ನೀವು ಒಮ್ಮೆ ಕೊಡಗಿಗೆ ಬರಬೇಕು ಅಂತ ಹೇಳ್ತಾರೆ. ಸಿದ್ಧಾರೂಢ ಸ್ವಾಮಿಗಳು ಕೊಡಗನ್ನೇ ನೋಡಿಲ್ಲ. ಕೊಡಗನ್ನೇ ನೋಡದೇ ಇದ್ದಂತಹ ಸಿದ್ಧಾರೂಢ ಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ಬೇಡಪ್ಪ ನಾನು ಬರೋದಿಲ್ಲ ಅಲ್ಲಿಗೆ, ಅದು ಭೋಗ ಭೂಮಿ ಯೋಗ ಭೂಮಿ ಅಲ್ಲ ಅಂತ ಹೇಳ್ತಾರೆ. ಇದು ಎದುರುಗಳ ಶಂಕರನಾರಾಯಣ ಭಟ್ರವರು ಮಾಧವಾನಂದ ಸ್ವಾಮಿಗಳ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕದಲ್ಲಿ ದಾಖಲಿಸಿರ್ತಕ್ಕಂಥ ವಿಚಾರ ಇದು. ಅಂತಹ ಪ್ರದೇಶದಲ್ಲಿ ಮಠಮಾನ್ಯಗಳನ್ನು ಉಳಿಸಿಕೊಂಡು ಹೋಗುವಂತ ಆ ಒಂದು ಚಾಲೆಂಜ್ ಇದೆಯಲ್ಲ, ಅದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಕೃಪಾ ಕಟಾಕ್ಷಕ್ಕೆ ಒಳಪಟ್ಟು ಯಾರೆಲ್ಲ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಬಂದರು, ಅವರೆಲ್ಲರೂ ಸಹ ತಾವು ತಮ್ಮ ಮಠಕ್ಕೆ ಬಂದ ತರುವಾಯದಲ್ಲಿ ಅತ್ಯಂತ ಮೌಲಿಕವಾಗಿರ್ತಕ್ಕಂತಹ ಒಂದು ಸಾಮಾಜಿಕವಾಗಿರ್ತಕ್ಕಂತಹ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅವರ ಸೇವಾ ಕೈಂಕರ್ಯವನ್ನ ಕಂಡಂತ, ಸಮೀಪದಿಂದ ಕಂಡಂತ ಎಲ್ಲರೂ ಸಹ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಬಂದು ತಮ್ಮ ಕೈಲಾದಷ್ಟು ಸಾಮಾಜಿಕ ಸೇವೆಯನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ಬಹಳ ಸಂತೋಷವನ್ನು ಪಡಬೇಕಾಗಿರ್ತಕ್ಕಂಥ ಸಂಗತಿ.